Friends, welcome to Kanamadi I A S and K A S YouTube channel. ನೋಡಿ, ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬರು ಪಿಟಿಷನ್ ಅನ್ನ ಹಾಕಿದ್ದಾರೆ. ಅದು ಏನಂದ್ರೆ, ನೋಡಿ, ಭಾರತದೊಳಗೆ ಬಿ ಎಸ್ ಸಿಕ್ಸ್ ಮಾದರಿಯ ಒಂದು ವೆಹಿಕಲ್ಗಳು ಇವತ್ತು ನಡೀತಾ ಇದ್ದಾವೆ. ಬಿ ಎಸ್ ಸಿಕ್ಸ್ ಅಂದ್ರೆ ಏನು? ಭಾರತ್ ಸ್ಟೇಜ್ ಸಿಕ್ಸ್ ಅಂತ. ಅಂದ್ರೆ ಇವಕ್ಕೆ ಯಾಕೆ B S one two three ಸ್ಟೇಜಸ್ಗಳನ್ನ ಕೊಟ್ಟಿದ್ದಾರೆ ಅಂದ್ರೆ, ಈ ಒಂದು ವೆಹಿಕಲ್ಗಳು ಬಿ ಎಸ್ ಸಿಕ್ಸ್ ಮಾದರಿಯ ವೆಹಿಕಲ್ಗಳದಾವಲ್ಲ, ಜಾಸ್ತಿ ಹೋಗಿ ಬಿಡುವುದಿಲ್ಲ ಮತ್ತು ಪರಿಸರ ನಾಶವಾಗುವಂಥ ವಿಷಕಾರಿ ಅನಿಲಗಳನ್ನು ಇವು ಬಿಡೋದಿಲ್ಲ. ಬಿ ಎಸ್ ಸಿಕ್ಸ್ ಇವತ್ತಿನ ವೆಹಿಕಲ್ಗಳ ಮೇಲೆ ಬರ್ದಿರ್ತಾರೆ ನೋಡಿ, ಹೊಸ ವೆಹಿಕಲ್ ಯಾರೇ ತಗೋತಿದ್ರೆ ಅವ್ರಿಗೆ ಬಿ ಎಸ್ ಸಿಕ್ಸ್ ಅಂತ ಬರ್ದಿರ್ತಾರೆ. ಆಮೇಲೆ ಆ ಲೈಟ್ ನೋಡಿ ಕಂಟಿನ್ಯೂಸ್ ಆನ್ ಇರ್ತದೆ. ನಾವು ಮೊದಲಿನ ಹಳೆ ಬೈಕ್ಗಳಿಗೆ ಮ ರಾತ್ರಿ ಮಾತ್ರ ಲೈಟ್ ಆನ್ ಮಾಡ್ತಿದ್ವಿ, ಬಟ್ ಈ ಬಿ ಎಸ್ ಸಿಕ್ಸ್ ವೆಹಿಕಲ್ಗಳಿಗೆ ಯಾವತ್ತೂ ಲೈಟ್ ಆನ್ ಇರ್ತದೆ. ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಬಿ ಎಸ್ ಸಿಕ್ಸ್ ವಾಹನಗಳಿಗೆ ಈ ಟ್ವೆಂಟಿ ಪರ್ಸೆಂಟ್ ಈಗ ನಾರ್ಮಲಿ ಪೆಟ್ರೋಲ್ ಹಾಕಿಸ್ತೇವೆ ನಾವು, ಆ ಪೆಟ್ರೋಲ್ ಒಳಗೈತ್ಲ ಮೊದಲಿನ ವೆಹಿಕಲ್ಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರೂಡ್ ಆಯಿಲ್ನ ಪ್ಯೂರಿಫೈ ಮಾಡಿ ಏನು ಪೆಟ್ರೋಲ್ ಹಾಕ್ತಿದ್ರು ಅದನ್ನೇ ಹಾಕ್ತಿದ್ರು. ಆದ್ರೆ B S six twenty twenty ತ್ರೀಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇತ್ತೀಚೆಗೆ ಏನು ಮಾಡ್ಯಾರಂದ್ರೆ ಅದ್ರೊಳಗೆ ಎಥನಾಲ್ ಮಿಕ್ಸ್ ಮಾಡತ್ತಾರ. ಎರಡು ಸಾವಿರಕ್ಕಿಂತ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ಟೊ ten percent ethanol ninety percent petrol ಹಾಕಿ ಮಿಕ್ಸ್ ಮಾಡಿ ಗಾಡಿಗಳಿಗೆ ಹಾಕ್ತಿದ್ರು. ಆದರೆ ಇವತ್ತೇನು ಮಾಡತ್ತಾರ, ಟೊ ಟೆನ್ ಪರ್ಸೆಂಟ್ ಇದ್ದಿದ್ದನ್ನು ಟ್ವೆಂಟಿ ಪರ್ಸೆಂಟಿಗೆ ಸರ್ಕಾರ ಹೆಚ್ಚಿಗೆ ಮಾಡೈತಿ. ಎಥನಾಲ್ ಬ್ಲೆಂಡಿಂಗ್ ಆಫ್ ಪೆಟ್ರೋಲ್ ಅಂತ ಇದಕ್ಕೆ ಕರೀತಾರೆ. ಎಥನಾಲನ್ನು ಪೆಟ್ರೋಲ್ ಒಳಗೆ ಮಿಕ್ಸ್ ಮಾಡಿದ್ದು. ಎಥನಾಲ್ ಎಲ್ಲಿಂದ ಬರ್ತೈತಿ? ನೀವು ನೋಡಿ, ಶುಗರ್ ಫ್ಯಾಕ್ಟ್ರಿಗಳಿಂದ, ಈ ಕಬ್ಬು ತಯಾರಿಕೆ ಅಥವಾ ಬೆಲ್ಲ ಸಕ್ಕರೆ ತಯಾರಿಕೆ ಮಾಡುವಂಥ ಫ್ಯಾಕ್ಟ್ರಿಗಳಿಂದ ಈ ಇಥನಾಲ್ ಬೈಗ್ಯಾಸಿಯಿಂದ ಏನು ಇಥನಾಲ್ ಬಂದಿರ್ತದ ಅದನ್ನು ಪೆಟ್ರೋಲ್ ಒಳಗೆ ಮಿಕ್ಸ್ ಮಾಡತ್ತಾರ. ಹೌದು, ಅಂದಂಗೆ ಪೆಟ್ರೋಲ್ ಒಳಗೆ ಇಥನಾಲ್ ಯಾಕೆ ಮಿಕ್ಸ್ ಮಾಡಬೇಕು ಅಂತ ನಿಮ್ಮ ಪ್ರಶ್ನೆ ಇತ್ತು ಅಂದ್ರೆ, ನೋಡ್ರಿ ಗೈಸ್, ಭಾರತಕ್ಕೆ ಬೇಕಾದಂಥ ಎಂಬತ್ನಾಲ್ಕು percent petrol, okay, eighty four percent of the petrol diesel ಅನ್ನು ನಾವು ಬೇರೆ ದೇಶದಿಂದನೇ ತರಿಸ್ಕೊಳ್ತಾ ಇದ್ದೀವಿ. ನಮ್ಮ ದೇಶದೊಳಗೆ ಪ್ರೊಡಕ್ಷನ್ ಇಲ್ಲ. ಆದ್ರಿಂದ ಈ ಒಂದು ಇಂಪೋರ್ಟ್ ನಾವು ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ಮೊದಲು ಹಂಡ್ರೆಡ್ ಪರ್ಸೆಂಟ್ ಡಿಪೆಂಡ್ ಆಗಿದ್ವಿ, ಈಗ ಬರ್ತಾ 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 ಪರ್ಸೆಂಟೇಜ್ ಡಿಪೆಂಡೆನ್ಸಿ ಕಡಿಮೆ ಆಗ್ತಾ ಇದೆ. ಇವತ್ತು ಏಯ್ಟಿ ಫೋರ್ ಪರ್ಸೆಂಟ್ಗೆ ಬಂದಿದೆ. ಮುಂದೆ ಹೋದಂಗೈತ್ಲ ಇನ್ನೂ ಕಡಿಮೆ ಮಾಡಬೇಕು ಅಂತ ನಮ್ದಿದೆ. ಅದಕ್ಕೆ ಪೆಟ್ರೋಲ್ ಮತ್ತು ಡೀಸೆಲ್ ಉತ್ಪಾದನೆ ಮಾಡಲಿಕ್ಕೆ ಪರ್ಯಾಯ ಒಂದು ಸೋರ್ಸ್ಗಳನ್ನು ನಾವು ಹುಡುಕ್ತಿದೀವಿ. ಅದರೊಳಗೆ ಸಿಕ್ಕಿದ್ದೇನೆಂದ್ರೆ ಬೈಗ್ಯಾಸಿ.
ಆರ್ ಈ ಎಥನಾಲ್ ಬ್ಲೆಂಡಿಂಗ್. ಓಕೆ, ಎಥನಾಲ್ ಹಾಕುವುದು ಕಳೆದ ಕೆಲವು ನೋಡಿ, ಇಲ್ಲಿ ಯಾರು ಇದನ್ನ ಕೇಸ್ ಹಾಕಿದ್ದಾರೆ ಆ ಅರ್ಜಿದಾರರ ಪ್ರಶ್ನೆಗಳೇನಂದ್ರ, ನಮ್ಮ ವೆಹಿಕಲ್ ಹಾಳಾಗ್ತಾವು, ನೀವು ನಮಗೆ ಹೇಳಾರೆ ಎಥನಾಲ್ ಬ್ಲೆಂಡಿಂಗ್ ಮಾಡಿದಂಥ ಪೆಟ್ರೋಲನ್ನು ನಮ್ಮ ಗಾಡಿಗಳು ಹಾಕಿದ್ರೆ ನಮ್ಮ ವೆಹಿಕಲ್ ಹಾಳಾಕವು. ಎರಡು ಸಾವಿರ ಇಪ್ಪತ್ತ್ಮೂರಕ್ಕಿಂತ ಮೊದಲು ತಯಾರಾದ ಕಾರುಗಳು ಮತ್ತು ದ್ವಿಚಕ್ರ ವಾಹನಗಳು. ಇನ್ನೊಂದು ಹೇಳ್ತೀನಿ ಕೇಳ್ರೆ ನಿಮ್ಗೆ, ಈ ಬಿ ಎಸ್ ಸಿಕ್ಸ್ ವಾಹನಗಳ ಇಂಜಿನ್ಗಳನ್ನಲ್ಲ ಅದ್ರೊಳಗೆ ಈ ಎಥನಾಲ್ ಹಾಕಿದ್ರೂ ಕೂಡ ಇಂಜಿನ್ಗೆ ಏನೂ ತೊಂದರೆ ಆಗದೆ ಇರೋ ಹಾಗೇನೆ ಆ ಇಂಜಿನ್ಗಳನ್ನು ರೆಡಿ ಮಾಡಿದ್ದಾರೆ. ಅರ್ಥ ಆಯ್ತು? ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ರೆಡಿ ಮಾಡಿದಂಥ ಬ ಬೈಕ್ಗಳಾಗಲಿ ಕಾರ್ಗಳಾಗಲಿ ಅದ್ರೊಳಗೆ ಇಪ್ಪತ್ತು ಪರ್ಸೆಂಟ್ ಎಥನಾಲ್ ಮಿಕ್ಸ್ ಇದ್ದಿದ್ದ ಪೆಟ್ರೋಲ್ ಹಾಕನ ಅದ್ರ ಇಂಜಿನ್ ಹಾಳಾಗ್ತಾವು ಅಂತ ಒಬ್ಬರ ಪ್ರಶ್ನೆ ಇದೆ. ಅವ್ರು ಅದಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ಯಾರ. ಈ ಇಂಧನದಿಂದ ಇಂಜಿನ್ ಹಾಳಾಗ್ತಾ ಇದಾವೆ ನಮ್ಮ ವೆಹಿಕಲ್ದು, ಎಥನಾಲ್ ಮಿಕ್ಸ್ ಮಾಡಬೇಡ್ರಿ. ಅರ್ಜಿದಾರ ಇನ್ನು ನ್ಯಾಯಾಲಯಕ್ಕೆ ಏನೇನು ಹೇಳ್ಯಾರಂದ್ರ, ಈ ಒಂದು ಕ್ರಮದಿಂದ ವಾಹನಗಳ ಇಂಜಿನ್ಗಳಿಗೆ ಹಾನಿಯಾಗುವುದು, mileage ಕಡಿಮೆಯಾಗುವುದು ಮತ್ತು ದುರಸ್ತಿ ವೆಚ್ಚಗಳು ಹೆಚ್ಚುತ್ತಾ ಇದ್ದಾವೆ. ಇಥನಾಲ್ ಹಾಕ್ತಾ ಇರೋದ್ರಿಂದ ನಮ್ಗೆ ಸಮಸ್ಯೆ ಆಗ್ತಾ ಇದೆ. ಬಟ್ ಬೇರೆ ದೇಶಗಳೊಳಗೆ ಹೆಂಗೈತಿ ಇದನ್ನ ನೋಡ್ಬೇಕಾದ್ರೆ, ಬ್ರೆಜಿಲ್ ಒಳಗೆ ಮೂವತ್ತು ನಲ್ವತ್ತು ಪರ್ಸೆಂಟ್ ಹಾಕ್ತಾರೆ, ಎಥನಾಲ್ ಮಿಕ್ಸ್ ಮಾಡ್ತಾರೆ. ನಮ್ಮ ದೇಶದೊಳಗೆ ಅಷ್ಟೇ ಮಾಡ್ತಾರೆ ಅಂತಲ್ಲ, ಬೇರೆ ದೇಶದೊಳಗೂ ಮಾಡ್ತಾರೆ. ಎಥನಾಲ್ ಇಂಧನದಿಂದಾಗಿ ಹಾನಿಯ ವಿಮಾ ಕಂಪನಿಗಳು ಪರಿಹಾರ ನೀಡಲು ಕೂಡ ನಿರಾಸ ನಿರಾಕರಿಸುತ್ತಿವೆ ಎಂದು ಕೂಡ ಅರ್ಜಿದಾರ ಹೇಳಿದ್ದಾರೆ. ಹೌದು, ನೀವು ನಿಮ್ಮ ವಾಹನ ಎದಕ್ಕೆ ಹಾಳಾಗೈತೆ ಅಂದ್ರೆ ನೀವು ಅಂತ ಎಥನಾಲ್ ಇರುವಂಥ ಪೆಟ್ರೋಲ್ ಹಾಕಿದಕ್ಕೆ ಹಾಳಾಗೈತಿ, ಅದಕ್ಕೆ ನಾವು ವಿಮೆ ಕೊಡೋದಿಲ್ಲ ಅಂತ ವಿಮಾ ಕಂಪನಿಗಳು ಹೇಳ್ತಿದಾವಂತೆ. ಹೌದು, ಇಲ್ಲಿ ಗ್ರಾಹಕರು ಏನು ಮಾಡಬೇಕು? ನಿಮಗೇನು ಅನ್ಸುತ್ತೆ ಗೈಸ್, ನೀವು ವೆಹಿಕಲ್ನ ಯೂಸ್ ಮಾಡ್ತಿರಲ್ಲೋ? ಅರ್ಜಿದಾರರ ಪ್ರಮುಖ ಬೇಡಿಕೆ ಏನಂದ್ರೆ, ಎಲ್ಲ ಪೆಟ್ರೋಲ್ ಬಂಕ್ಗಳಲ್ಲಿ ಎಥನಾಲ್ ರಹಿತ ಅಂದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಪೆಟ್ರೋಲ್ ಲಭ್ಯವಾಗುವಂತೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯಕ್ಕೆ ನಿರ್ದೇಶನವನ್ನು ನೀಡಬೇಕು. ಇವರು ಹೇಳಿದ್ರೊಳಗೆ ಪಾಯಿಂಟ್ ಇದೆ. ಎಲ್ಲ ಪೆಟ್ರೋಲ್ ವಿತರಣಾ ಯಂತ್ರಗಳ ಮೇಲೆ ಎಥನಾಲ್ ಪ್ರಮಾಣವನ್ನು ಗ್ರಾಹಕರಿಗೆ ಸ್ಪಷ್ಟವಾಗಿ ಕಾಣುವಂತೆ ಲೇಬಲ್ ಹಾಕಬೇಕು. ಈಗ ಪೆಟ್ರೋಲ್ ನಾವು ಹತ್ತು ಲೀಟರ್ ಹಾಕಿದ್ವಿ ಅಂತ ನಾವು ಹಾಕಿದ ಮೇಲೆ ಪೆಟ್ರೋಲ್ ಎಷ್ಟು ಲೀಟರ್ ಆಯ್ತು ಅಂತ ಗೊತ್ತಾಕೈತಾನೆ, ಹಾಗೆ ಅದ್ರೊಳಗೆ ಎಥನಾಲ್ ಎಷ್ಟೈತಿ ಪೆಟ್ರೋಲ್ ಎಷ್ಟೈತಿ ಗೊತ್ತಾಗಬೇಕು. Yes, he is having valid point. ನಂತರ ಏನು ಹೇಳ್ತಾರೆ ಇವರು, ಇಂಧನ ತುಂಬಿಸುವ ಸಮಯದಲ್ಲಿ ಗ್ರಾಹಕರ ವಾಹನವು ಎಥನಾಲ್ಗೆ ಹೊಂದಿಕೊಳ್ಳುವುದೇ ಇಲ್ಲವೇ ಎಂಬ ಮಾಹಿತಿಯನ್ನು ಕೂಡ ಅವ್ರಿಗೆ ನೀಡಬೇಕು. ಹೌದು, ಭಾಳ ಜನ ಬಡವರಿಗೆ ಪೆಟ್ರೋಲ್ ಆಗಲಿ ಕಾ ಬೈಕ್ ಆಗಲಿ ಕಾರ್ ಆಗಲಿ ಲೈಫ್ ಒಳಗೆ ಒಂದೇ ಸರ್ತಿ ತಗೋತಿರ್ತಾರೆ, ಎಷ್ಟೋ ಕಷ್ಟಪಟ್ಟು ತಗೋತಿರ್ತಾರೆ. ಅವ್ರಿಗೆ ಈ ಥರ ಎಥನಾಲ್ ಹಾಕಿ ಪೆಟ್ರೋಲ್ ಮಿಕ್ಸ್ ಮಾಡಿ ಮಾರೋದ್ರಿಂದ ಆ ವೆಹಿಕಲ್ ಏನಾದರೂ ಖರಾಬಾದರೆ ಅವ್ರು ಎಲ್ಲಿಂದ ದುಡ್ಡು ತರಬೇಕು ಅನ್ನೋದು ಇವ್ರ ಪ್ರಶ್ನೆ ಇದೆ. ಅಷ್ಟೇ ಅಲ್ಲದೆ ಪೆಟ್ರೋಲ್ನಲ್ಲಿ ಶೇಕಡ ಇಪ್ಪತ್ತು ಪರ್ಸೆಂಟ್ ಎಥನಾಲ್ ಬೆರೆಸುತ್ತಿದ್ದರೂ ಅದರ ಬೆಲೆ ಕಡಿಮೆ ಆಗಿಲ್ಲ ಯಾಕೆ? ನೋಡ್ರೆ ಇದು ಇಂಪಾರ್ಟೆಂಟಾ, ಎದಕ್ಕಂದ್ರೆ ಕ್ರೂಡ್ ಆಯಿಲು ನಮ್ಮ ಹತ್ರ ಎಲ್ಲ ಬೇರೆ ದೇಶದಿಂದ ತರಿಸ್ಕೋತೀವಿ, ಪೆಟ್ರೋಲು ಡೀಸೆಲು ಬೇರೆ ದೇಶದಿಂದ ತರಿಸ್ಕೋತೀವಿ, ಅದ್ರ ಸಂಬಂಧ ನಾವು ಜಾಸ್ತಿ ದುಡ್ಡು ಪೇ ಮಾಡಬೇಕಾಗುತ್ತೆ, ಓಕೆ ಫೈನ್. ಈಗ ಇಪ್ಪತ್ತು ಪರ್ಸೆಂಟ್ ಎಥನಾಲ್ ಹಾಕ್ತಿದ್ದಾರೆ ಅದಕ್ಕಂದ್ರೆ ನೋಡಿ, ನೂರು ರೂಪಾಯಿ ಇದ್ದಿದ್ದು petrol at least ninety rupees ಆದರೂ ಆಗ್ಬೇಕಾ? ಒಂದು ಒಂದು ಲೀಟರ್ಗೆ ನೈಂಟಿ ರುಪೀಸ್ ಆದರೂ ಆಗ್ಬೇಕಾ? ಎದಕ್ಕಂದ್ರೆ ಇಪ್ಪತ್ತು ಪರ್ಸೆಂಟ್ ಈ ಒಂದು ಎಥನಾಲ್ನ ಹಾಕ್ತಿದ್ದಾರೆ. ಬಟ್ ಯಾಕೆ ರೇಟ್ ಯಾಕೆ ಕಮ್ಮಿ ಆಗಿಲ್ಲ? ಹಂಗಂದ್ರೆ ಉಳ್ಕಿದ ರೊಕ್ಕ ಎಲ್ಲ ಲಾಭ ಗಳಿಸ್ತಾ ಇರುವಂಥ ಲಾಭ ಗಳಿಸ್ತಾ ಇರೋದು ಇಲ್ಲಿ ಕಂಪನಿಗಳು, ಪೆಟ್ರೋಲ್ ಕಂಪನಿಗಳು ಅಥವಾ ಸರ್ಕಾರನೋ ಹೇಳ್ಬೇಕಲ್ಲ. ನೋಡ್ರಿ, ಈ ಯಾರು ಈ ಕೇಸ್ ಹಾಕಿದ್ದಾರೆ ಇವರು ತುಂಬಾ ನಾಲೆಜಬಲ್ ಒಬ್ಬ ವ್ಯಕ್ತಿ ಇದ್ದಾರೆ. ಪೆಟ್ರೋಲ್ ಪ್ರಮಾಣ ಕಡಿಮೆ ಮಾಡಿ ಲಾಭ ಗಳಿಸುತ್ತಿರುವ ಕಂಪನಿಗಳು ಅದರ ಪ್ರಯೋಜನವನ್ನು ಗ್ರಾಹಕರಿಗೆ ವರ್ಗಾಯಿಸುತ್ತಿಲ್ಲ ಅಂತ ಕೂಡ ಅರ್ಜಿದಾರ ಹೇಳಿದ್ದಾರೆ. Very important question. ಅದ್ರ ಜೊತೆಗೆ ಅಮೆರಿಕ ಮತ್ತು ಯುರೋಪಿಯನ್ ಒಕ್ಕೂಟದಂಥ ದೇಶಗಳಲ್ಲಿ ಎಥನಾಲ್ ರಹಿತ ಪೆಟ್ರೋಲ್ ಅನ್ನು ಕೂಡ ಲಭ್ಯವಿದೆ. ಪಂಪ್ಗಳಲ್ಲಿ ಎರಡೂ ಪೆಟ್ರೋಲ್ ಇದಾವೆ, ಎಥನಾಲ್ ಬ್ಲೆಂಡಿಂಗ್ ಪೆಟ್ರೋಲು ಇದೆ, non ethanol blending hundred percent pure petrol ಇದೆ. ಹಂಗೆ ನಮ್ಮ ದೇಶದೊಳಗೂ ಪರ್ಮಿಷನ್ ಕೊಡ್ರಿ. ಇವತ್ತು ಇಂಡಿಯನ್ ಆಯಿಲು, ಆಮೇಲೆ ಭಾರತ್ ಪೆಟ್ರೋಲು, ಬೇರೆ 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 ಕಂಪನಿಗಳು ಬರ್ತಾವಲ್ವಾ, ಹಾಗೆ ಈ ಪೆಟ್ರೋಲು ಇದ್ರೊಳಗೆ ಎಥನಾಲ್ ಬ್ಲೆಂಡಿಂಗ್ ಇದೆ, ಇದ್ರೊಳಗೆ ಪೆಟ್ರೋಲ್ ಇದೆ, ಈ ಥರ ಕೊಡ್ರಿ ಅಂತ ಕೇಳ್ತಿದ್ದಾರೆ. Yes, he is having all the valid points guys. ನಿಮಗೇನು ಅನ್ಸುತ್ತೆ? ಓಕೆ, ಎರಡೂ ಲಭ್ಯವಿದೆ. ಪಂಪ್ಗಳಲ್ಲಿ ಎಥನಾಲ್ ಅಂಶವನ್ನು ಸ್ಪಷ್ಟವಾಗಿ ಪ್ರದರ್ಶಿಸಲಾಗ್ತದೆ. ನಮ್ಮ ದೇಶದೊಳಗೆ ಏನು ಗೋಲ್ಮಾಲ್ ಮಾಡ್ತಾರೆ ಯಾರಿಗೊತ್ತು, ಪೆಟ್ರೋಲ್ ಹಾಕ್ತಾರೋ ಅದ್ರೊಳಗೆ ಕೆರೋಸಿನ್ ಮಿಕ್ಸ್ ಮಾಡ್ತಾರೋ ಭಾಳ ಸರ್ತಿ ಗೊತ್ತಾಗೋದಿಲ್ಲ. ಆ್ಯಂಡ್ ರೈಡ್ ಮಾಡಿದಾಗ ಎಷ್ಟೋ ಪೆಟ್ರೋಲ್ ಬಂಕ್ಗಳು ಹಂಗೆ ಮಾಡಿದ್ದು ಕಂಡು ಬಂದಿದೆ. ಓಕೆ, ಪೆಟ್ರೋಲ್ ಸಿಕ್ಕರೆ ಸಾಕಾಗಿರ್ತದೆ ಇಂಡಿಯಾದಾಗೆ. ಆದರೆ ಭಾರತದಲ್ಲಿ ಗ್ರಾಹಕರಿಗೆ ಅಂತಹ ಯಾವುದೇ ಆಯ್ಕೆಗಳೇ ಇಲ್ಲ. ಭಾರತದೊಳಗೆ ಗ್ರಾಹಕರು ಹೆಂಗಿದ್ದಾರೆ ಅಂದರೆ ಯಾರಾದರೂ ಏನಾದರೂ ಮಾಡ್ಕೊಂಡು ಸಾಯ್ಲಿ, ಆಮೇಲೆ ನನ್ನ ಪೆಟ್ ನನ್ನ ಗಾಡಿ ಇಷ್ಟು ಸೇಫ್ ಆಗಿದ್ರೆ ಸಾಕು, ಗಾಡಿಗೆ ಪ್ರಾಬ್ಲಮ್ ಆಗಿದೆಯಾ ಸುಮ್ ಹೋಗೋದು, ಅವ್ರು ಏನು ಹೇಳ್ತಾರೆ ಅದಕ್ಕೆ ರೊಕ್ಕ ಕೊಟ್ಟು ಬರೋದು. See, that is the problem. ಅಥವಾ ಮಾಹಿತಿ ಆಗಲಿ ಇಲ್ಲ. ಸೊ ದೂರುದಾರರ ಅರ್ಜಿ ಇದನ್ನು ವಿಚಾರಣೆ ಮಾಡಿದರೆ ಹತ್ತು ಪರ್ಸೆಂಟ್ ಎಥನಾಲ್ ಬ್ಲೆಂಡಿಂಗ್ ಇದ್ದಿದ್ದನ್ನು ಇಪ್ಪತ್ತು ಪರ್ಸೆಂಟ್ ಮಾಡಿರಿ, ಆಮೇಲೆ ಇದ್ರ ರೊಕ್ಕ ಯಾರು ತಗೊಳತ್ತೀರಿ, ಇದರಿಂದ ರೊಕ್ಕ ಉಳಿತೈತಿಲ್ಲೋ. ಮೊದಲ ಬೇರೆ ದೇಶದಿಂದ ಎಥನಾಲ್ ತರಿಸಿ ಪೆಟ್ರೋಲ್ ತರಿಸಿ ನಮಗೆ ಕೊಡ್ತಿದ್ರಿ, ಅದಕ್ಕೆ ರೊಕ್ಕ ಹೋಗ್ತಿತ್ತು. ಬಟ್ ಇವತ್ತು ನಮ್ಮ ದೇಶದೊಳಗೆ ಬೆಳೀತಾ ಇರುವಂಥ ಈ ಬೈಗ್ಯಾಸಿಂದ, ಶುಗರ್ ಕೇನಿಂದ ಈ ಎಥನಾಲ್ನ ತೆಗಿತಿದ್ದೀರಿ, ಬೇರೆ ಪ್ಲಾಂಟ್ಸ್ಗಳಿಂದನೂ ಎಥನಾಲ್ ಏನು ಪ್ರೊಡಕ್ಷನ್ ಆಗ್ತಾ ಇದೆ, ಸೊ ಅದನ್ನ ನಾವು ಯೂಸ್ ಮಾಡ್ತಿದ್ವಿ. ಹಂಗಂದ್ರೆ ಅಟ್ಲೀಸ್ಟ್ ಕಮ್ಮಿ ಆಗ್ಬೇಕಾ, ಎರಡು ರೂಪಾಯಿ ಕಮ್ಮಿ ಆಗ ಐದು ರೂಪಾಯಿ ಕಮ್ಮಿ ಆಗ್ಬೇಕಾ, ಹೋಲ್ಪ ಇಪ್ಪತ್ತು ರೂಪಾಯಿ ಹೋಗ್ಲಿ. Yes, very good question. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಈ ಒಂದು ಹಂಡ್ರೆಡ್ ಪರ್ಸೆಂಟ್ ಪೆಟ್ರೋಲ್ ಬದಲಿ ಏನು ಮಾಡ್ತು ಸರ್ಕಾರ, ಟೆನ್ ಪರ್ಸೆಂಟ್ ಎಥನಾಲ್ ಬ್ಲೆಂಡಿಂಗ್ ಅಂತೂ. ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಅದು ಆದಮೇಲೆ ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿದ್ದಾರೆ. ಓಕೆ ಫೈನ್, ಮಾಡ್ರಿ, ಹಾಕ್ರಿ, ನೋ ಪ್ರಾಬ್ಲಮ್. ಬಟ್ ಅದ್ರ ಬಗ್ಗೆ ತಿಳಿಸಿರಲ್ಲ, ಗ್ರಾಹಕರಿಗೆ ತಿಳಿಸ್ರಿ. ಅವರು ಗಾಡಿಗಳು ಭಾಳ ಸರ್ತಿ ಬಂದು ಬೀಳ್ತಿದ್ದಾವೆ, ಯಾಕೆ ಬಂದು ಬಿದ್ದಿದ್ದಾವೆ ಅಂತ ಭಾಳ ಜನಕ್ಕೆ ಗೊತ್ತೇ ಆಗೋದಿಲ್ಲ. ಓಕೆ, ಅಲ್ಲಿ ಮೆಕ್ಯಾನಿಕ್ಗಳು ಕೇಳಿದ್ರೆ ಅವರೊಂದೇನೋ ಹೇಳ್ತಾರೆ. ಇಪ್ಪತ್ತು ಪರ್ಸೆಂಟ್ ಪೆಟ್ರೋಲ್ನಲ್ಲಿ ಎಥನಾಲ್ ಬ್ಲೆಂಡಿಂಗ್ನ ಕಡ್ಡಾಯವಾಗಿ ಹಾಕೋದು ಇದನ್ನ ಪ್ರಶ್ನಿಸಿದ್ದಾರೆ. ಎಥನಾಲ್ ಮಿಶ್ರಿತ ಇಂಧನದಿಂದ ವಾಹನಗಳಿಗೆ ಹಾನಿ ಉಂಟಾಗ್ತಾ ಇದೆ. ಆ್ಯಂಡ್ ಪೆಟ್ರೋಲ್ ವಿತರಣಾ ಯಂತ್ರಗಳು ಎಥನಾಲ್ ಪ್ರಮಾಣ ಸ್ಪಷ್ಟವಾಗಿ ತೋರಿಸ್ಬೇಕು. ಇವೆಲ್ಲ ಇವರ ಪ್ರಶ್ನೆಗಳಿದಾವೆ. ನಿಮಗೇನು ಅನಿಸ್ತದೆ ಗೈಸ್? ನಿಂಬಲ್ಲಿ ಬೈಕು, ಕಾರು ಇರ್ತದೆ, ನೀವು ಸೇಫ್ ಆಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ರಿಂದ ಅವೇರ್ನೆಸ್ ಮೂಡಿಸೋ ಸಂಬಂಧನೇ ನಿಮಗೆ ಈ ವಿಡಿಯೋನ ಮಾಡಿದ್ದು. ಓಕೆ, ನಿಮ್ಮ ಅನಿಸಿಕೆನ ಹೇಳೋದನ್ನ ಮರಿಬೇಡ್ರಿ. ಬೇರೆ ದೇಶದೊಳಗೆ ಹೆಂಗೈತಿ ಹಾಗೆ ನಮ್ಮ ದೇಶದೊಳಗೂ ಕೂಡ ಗ್ರಾಹಕರು ಜಾಗರೂಕರಾಗಬೇಕು, ಅವರಿಗೆ ಮಾಹಿತಿಯನ್ನು ನೀಡಬೇಕು. ಇಲ್ಲಿ ಡೆಫಿನೆಟ್ಲಿ ನಮ್ಮ ಮೂಲಭೂತ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ. ಮಾಹಿತಿ ಕೊಡೋದು ಸರ್ಕಾರದ ಮತ್ತು ಪೆಟ್ರೋಲ್ ಬಂಕ್ಗಳ ಕೆಲಸ ಆಗೈತಿ, ಅದರ ಮಾಹಿತಿ ಕೊಡತ್ತಿಲ್ಲ. ಇದು ಡೆಫಿನೆಟ್ಲಿ ಒಂದು ಮೂಲಭೂತ ಹಕ್ಕು. ಆರ್ಟಿಕಲ್ ಟ್ವೆಂಟಿ ಒನ್ ಅಡಿಯಲ್ಲಿ ಮೂಲಭೂತ ಹಕ್ಕನ್ನು ಉಲ್ಲಂಘನೆ ಕೂಡ ಆಗಿದೆ. ನಿಮಗೇನು ಅನ್ಸುತ್ತೆ ಗೈಸ್? ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you so much for watching the video.